ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಘಾಟಿ ಸುಬ್ರಹ್ಮಣ್ಯ ಎತ್ತಿನ ಜಾತ್ರೆಯಲ್ಲಿ ಬಂದಿದ್ದೇನೆ. ಇದು ಬೆಂಗಳೂರು ಗ್ರಾಮಾಂತರ ಘಾಟಿ ದೊಡ್ಡಬಳ್ಳಾಪುರ ತಾಲೂಕಲ್ಲಿ ಬರುತ್ತೆ. ಇಲ್ಲಿ ಪ್ರತಿ ವರ್ಷ ಜಾತ್ರೆ ಆಗುತ್ತೆ. ಈ ವರ್ಷದ ಜಾತ್ರೆಯಲ್ಲಿ ಎತ್ತುಗಳು ಏನು ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ವಿವರವಾಗಿ ತಿಳಿಸ್ತೀನಿ ಫ್ರೆಂಡ್ಸ್. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತಿದೆ. ಏನು ಹೇಳ್ತಾರೆ ನಮ್ಮ ಕಾಕೋರು ತಂದಿದ್ದಾರೆ ಇಲ್ಲಿ ಜಾತ್ರೆಯಲ್ಲಿ. ಘಾಟಿ ಸುಬ್ರಹ್ಮಣ್ಯ ಎತ್ತುಗಳ ಜಾತ್ರೆಯಲ್ಲಿ ಬಂದಿದ್ದಾರೆ. ಕಾಕ ನಮಸ್ಕಾರ,
ಹಾಂ, ಹೇಳಿ ಸರ್.
ನಿಮ್ಮ ಹೆಸರು?
ಚಿಕ್ಕಾಂಜನಪ್ಪ.
ಓಕೆ, ಯಾವ್ರು ನಿಮ್ಮದು?
ನಮ್ಮ ದೇವನಹಳ್ಳಿ ತಾಲೂಕು ಸೋಲೂರು.
ಓಕೆ, ಇಲ್ಲಿ ಘಾಟಿ ಸುಬ್ರಹ್ಮಣ್ಯ ಎತ್ತುಗಳ ಜಾತ್ರೆಯಲ್ಲಿ ಬಂದಿದ್ದೀರಾ?
ಬಂದಿದ್ದೀರಿ.
ಈ ಜೋಡಿ ಎಷ್ಟಲ್ಲಿನವ್ರಿ?
ಇವು 1.60.
1,60,000.
60,000.
ಎಷ್ಟಲ್ಲಿನ ಅದಾವ್ರಿ ಇವು?
ಹಾಂ, ಅಲ್ಲೂ ನಾಲ್ಕು ನಾಲ್ಕಲ್ಲು, ಎರಡು ಸೇಮೆ.
ಅಲ್ಲೂ ಎರಡು ಸೇಮಾ? ಓಕೆ, ಎರಡು ನಾಲ್ಕಲ್ಲಿನ ಎತ್ತುಗಳಿದು. ಕೆಲ್ಸಕ್ಕೆ ಹೆಂಗವಣ?
ಸೂಪರ್ ಆಗವೆ.
ಸೂಪರ್ ಆಗ್ಯಾವ. ಓಕೆ, ಕೆಲ್ಸಕ್ಕೆಲ್ಲ ಚೆನ್ನಾಗಿದೆ, ಗಳಕ್ಕೆ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ. ಅಣ್ಣ, ವ್ಯಾಪಾರ ಏನು ಹೇಳ್ತಿದ್ರಾ?
ಅಣ್ಣ 1.70 ಹೇಳ್ತಾ ಇದ್ದೀರಿ.
1,70,000ನಾ?
ಹ್ಞೂ,
ಓಕೆ, 1,70,000 ಹೇಳ್ತಾರೆ. ಜೋಡಿ ಚೆನ್ನಾಗಿದೆ. ಅಣ್ಣ, ಎಷ್ಟಾದ್ರೂ ಕೈ ಬಿಡ್ತೀರಾ ಫೈನಲ್?
1.5 ಆದರೆ ಕೈ ಬಿಡ್ತೀರಿ.
ಒಂದೂವರೆ.
ಹ್ಞೂ.
ಓಕೆ, 1.5 ಲಕ್ಷ ಆದರೆ ಫೈನಲ್ ಆಗಿ ಬಿಡ್ತಾರಂತೆ. 1,50,000. ಕಾಕ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
900 88 299 39.
900 88 299 39.
ಹ್ಞೂ.
ಓಕೆ ಫ್ರೆಂಡ್ಸ್, ಘಾಟಿ ಸುಬ್ರಹ್ಮಣ್ಯ ಎತ್ತುಗಳ ಜಾತ್ರೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲಿ ರೈತರು ಬಂದಿದ್ದಾರೆ ಜಾತ್ರೆಯಲ್ಲಿ.
ಹಾಂ ಹಾಂ, ನಮಸ್ಕಾರ ಸರ್.
ಅಣ್ಣ ನಮಸ್ಕಾರ, ನಿಮ್ಮ ಹೆಸರು?
ನಾವು KJ Nagaraju, Piriyapatna taluk, Mysuru ಜಿಲ್ಲೆ.
ಹಾಂ, ಮೈಸೂರು ಜಿಲ್ಲೆ.
ಹಾಂ
ಓಕೆ, ಇಲ್ಲಿ ಘಾಟಿ ಸುಬ್ರಹ್ಮಣ್ಯ ಎತ್ತುಗಳ ಜಾತ್ರೆಯಲ್ಲಿ ಎತ್ತುಗಳು ತಗೊಳಕ್ ಬಂದಿದ್ದೀರಾ?
ಹಾಂ ದನ ತಗೊಳಕ್ ಬಂದಿದ್ದೀವಿ.
ಓಕೆ, ಹೆಂಗ ಅನಿಸ್ತೈತೆ ಜಾತ್ರೆ ಈ ವರ್ಷ ನಿಮಗೆ?
ಭಾರಿ ಭಾರಿ ಡಿಮ್ಯಾಂಡಾಗಿ ನಡೀತಾ ಇದೆ.
ಭರ್ಜರಿಯಾಗಿ ನಡೀತಾ ಇದೆ.
ಹಾಂ,
ಓಕೆ, ನೀವು ಎತ್ತು ತಗೊಳಕ್ ಬಂದಿದ್ದೀರಾ? ಓಕೆ, ನಿಮ್ಮ ಹೆಸರು ಏನಂದಿರಾ?
ಹ್ಞೂ, ತಗೊಳಕ್. ಬಸವಣ್ಣ,
ಬಸವಣ್ಣ. ನಿಮ್ಮದು ಯಾವರು?
ಕ್ಯಾನಹಳ್ಳಿ ತಾಲೂಕು, ಕೋಗಲೂರು. ಕೋಗಲೂರು, ಕ್ಯಾನಹಳ್ಳಿ ತಾಲೂಕು, ಕೋಗಲೂರು,
ಹಾಂ,
ಮೈಸೂರು.
ನೀವು ಇಲ್ಲಿ ಮೈಸೂರು ಜಿಲ್ಲೆನಾ?
ಮೈಸೂರು ಜಿಲ್ಲೆ. ಹಾಂ.
ಓಕೆ, ಇಲ್ಲಿ ಎತ್ತುಗಳು ತಗೊಂಡು ಬಂದಿದ್ದೀರಾ ಇಲ್ಲಿ ಜಾತ್ರೆಯಲ್ಲಿ?
ಹ್ಞೂ, ವರಿ ತಗೊಂಡೋಗಿ ಬಂದೀನಿ.
ಓಕೆ, ಯಾವ ಎತ್ತು ಇನ್ನೂ ತಗೊಂಡಿಲ್ಲ, ನೋಡ್ತಾ ಇದ್ದೀರಾ?
ತಗೊಂಡಿಲ್ಲ ಇನ್ನು, ನೋಡ್ತಾ ಇದ್ದೀನಿ.
ಓಕೆ ಫ್ರೆಂಡ್ಸ್, ಇಲ್ಲೊಂದಿಷ್ಟು ಎತ್ತುಗಳಿದೆ. ಅಣ್ಣವರು ರೈತರು ಕೂಡ, ಅಂದರೆ ಇವರು ಮನೆಯಲ್ಲಿ ಇಷ್ಟೆಲ್ಲ ಎತ್ತುಗಳು ಸಾಕಿ ಇಲ್ಲಿ ಮಾರಾಟಕ್ಕೆ ತಂದಿದ್ದಾರೆ. ಇಲ್ಲಿ ಘಾಟಿ ಸುಬ್ರಹ್ಮಣ್ಯ ಎತ್ತುಗಳ ಜಾತ್ರೆಯಲ್ಲಿ ಇಲ್ಲಿ ಬಂದಿದ್ದಾರೆ. ಇಷ್ಟೆಲ್ಲ ಎತ್ತುಗಳು ತಂದಿರ್ತಾರೆ ಅಣ್ಣವರು. ಅಣ್ಣ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ. ನಂಜುಂಡಪ್ಪ.
ಓಕೆ, ಈ ಜೋಡಿ ವ್ಯಾಪಾರಕ್ಕೆ ತಂದಿರಾ ಅಣ್ಣ?
ಹಾಂ, ವ್ಯಾಪಾರಕ್ಕೆ.
ಎರಡು ಜೋಡಿನಾ?
ಇವೆರಡು ಜೋಡಿ.
ಎಷ್ಟಲ್ಲಿ ಅವ್ರಿ?
ನಾಲ್ಕಲ್ಲು, ಎರಡು ನಾಲ್ಕಲ್ಲು.
ಎರಡು ಸೇಮಾ? ಓಕೆ. ಕೆಲಸ ಏನಾದ್ರು ರೂಢಿ ಮಾಡಿಸಿರಾ?
ಕೆಲಸ ದುಡಿಮೆ ಮಾಡಿದ್ದೀರಿ,
ದುಡಿಮೆ ಮಾಡಿದ್ದೀರಾ? ಓಕೆ. ಚೆನ್ನಾಗಿ ಹೋಗ್ತಾವಾ?
ಚೆನ್ನಾಗಿ ಹೋಗ್ತವೆ.
ಓಕೆ. ಏನು ಹೇಳ್ತೀರಾ ವ್ಯಾಪಾರ?
ಇವು 2.5 ಲಕ್ಷ ಹೇಳ್ತಾ ಇದ್ದೀವಿ.
2.5 ಲಕ್ಷನಾ? ಓಕೆ. ಈ ಥರ ಇದೆ ಎತ್ತುಗಳು, 2.5 ಲಕ್ಷ ಹೇಳ್ತಾರೆ. ಎಷ್ಟಾದ್ರೂ ಕೈ ಬಿಡ್ತೀರಾ?
ವ್ಯಾಪಾರ ಕುತ್ಕೊಂಡ್ರೆ
ಒಂದು ಅಂದಾಜು ಎಷ್ಟಾದ್ರೂ ಕೈ ಬಿಡ್ತೀರಾ ವ್ಯಾಪಾರ?
2.40 ಆದರೆ ಬಿಡ್ತೀವಿ.
2,40,000 ಕೈ ಬಿಡ್ತೀರಾ?
ಹಾಂ,
ಓಕೆ. ಈ ಜೋಡಿ 2,40,000 ಆದ್ರೆ ಕೈ ಬಿಡ್ತಾರೆ ಅಂತೆ. ಇನ್ನೊಂದಿಷ್ಟು ಎತ್ತುಗಳಿದೆ, ಏನ್ ಹೇಳ್ತಾರೆ ಕೇಳೋಣ. ಕಾಕ, ಈ ಜೋಡಿ ಎಷ್ಟಲ್ಲಿನಾಗವ್ರಿ?
ಕಡೆಯಲ್ಲು.
ಕಡೆಯಲ್ನಾಗವ?
ಹಾಂ,
ಓಕೆ, ಕಡೆಯಲ್ನಾಗವಂತೆ. ಕೊಂಬು, ಮಕ, ಕಾಲ್ಗೀಲು ಎಲ್ಲ ಸುದ್ದಾಗಿದೆ ಎತ್ತುಗಳು. ಜೋಡಿ ಚೆನ್ನಾಗಿದೆ. ಏನ್ ಹೇಳ್ತಾರೆ ಕೇಳೋಣ ವ್ಯಾಪಾರ. ಅಣ್ಣ, ಕೆಲ್ಸಕ್ಕೆ ಹೆಂಗವಣ? ಕೆಲ್ಸಕ್ಕೆ ಹೆಂಗವ್ರಿ?
ಕೆಲ್ಸಕ್ಕೆ ಚೆನ್ನಾಗಿ.
ಏನ್ ಹೇಳ್ತೀರಣ್ಣ ವ್ಯಾಪಾರ?
1.60 ಹೇಳ್ತಾ ಇದ್ದೀವಿ.
1,60,000. ಓಕೆ, 1,60,000 ಹೇಳ್ತಾರೆ. ಈ ತರ ಇದೆ ಜೋಡಿ, ಚೆನ್ನಾಗಿದೆ. ಫೈನಲ್ ಎಷ್ಟಾದ್ರೂ ಕೈ ಬಿಡ್ತೀರಾ?
ಒಂದು.
ಒಂದೂವರೆ ಆದ್ರೆ ಕೊಡ್ತೀರಿ, 1,50,000 ಆದ್ರೆ ಕೊಡ್ತೀರಿ.
1,50,000 ಆದ್ರೆ ಬಿಡ್ತೀರಾ? ಓಕೆ, 1,50,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಫ್ರೆಂಡ್ಸ್, ಇಲ್ಲೊಂದಿಷ್ಟು ಬೀಜದ ಹೋರಿಗಳಿದೆ, ನಿಮಗೆಲ್ಲ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಬ್ರೀಡರ್ ಹೋರಿಗಳಿದು. ಅಣ್ಣ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ತೆ, ಮಂಜುನಾಥ ಅಂತ.
ಓಕೆ, ಯಾವ್ರು ನಿಮ್ಮದು?
ನಮ್ಮದು ನಂದಿ ಹತ್ರ, ನಂದಿನಿ ಅನ್ಕೊಳ್ಳಿ, ನಂದಿ ನಂದಿ.
ಹಾಂ ಹಾಂ. ಓಕೆ, ಇಲ್ಲಿ ಸುಬ್ರಹ್ಮಣ್ಯ ಜಾತ್ರೆಯಲ್ಲಿ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ನೀವು?
ನಾವು ಸುಮಾರು 25 ವರ್ಷದಿಂದ ಬರ್ತಾ ಇದ್ದೀವಿ ಸರ್.
25 ವರ್ಷದಿಂದ ಬರ್ತಾ ಇದ್ದೀರಾ.
25 ವರ್ಷದಿಂದ ಬರ್ತಾ ಇದ್ದೀವಿ.
ಓಕೆ, ಇದು ಕರುಗಳು ನೀವು ಸಾಕಿ ಇಲ್ಲಿ ಮಾರಾಟಕ್ಕೆ ತರ್ತೀರಾ?
ಹೌದು ಸರ್, ನಾವು ಸಾಕಿ ಸರ್, ಕರಿಂದ ಸಾಕಿದ್ದೀರಿ, ಈಗ ಮಾರಾಟಕ್ಕೆ ಬಂದಿದ್ದೀರಿ ಸರ್.
ಹಾಂ ಹಾಂ ಹಾಂ. ಓಕೆ, ಇದು ಬೀಜದ ಕರುನಾ?
ಹಾಂ, ಬಿತ್ತನೆ ಬೀಜದ ಕರು ಸರ್.
ಬಿತ್ತನೆ ಕರು.
ಹಾಂ, ಬಿತ್ತನೆ ಕರು.
ಓಕೆ, ಇದು ಬ್ರೀಡರ್ ಅಂತೆ. ಎಷ್ಟಲ್ಲಿಂದ ಐತ್ರಿ ಇದು?
ಇನ್ನು ಅಲ್ಲಿ ಮಾಡಿಲ್ಲ ಸರ್.
ಅನ್ನು ಹಲ್ ಮಾಡಿಲ್ಲ. ಓಕೆ, ಹಲ್ ಮಾಡಿಲ್ಲ.
ಇಲ್ಲ ಸರ್.
ಏನ್ ಹೇಳ್ತೀರಾ ವ್ಯಾಪಾರಕ್ಕೆ?
ನಾವು 2 ಲಕ್ಷ ಹೇಳ್ತೀರಿ ಸರ್ ಜೋಡಿ.
ಜೋಡಿ 2 ಲಕ್ಷ ಹೇಳ್ತಾ ಇದ್ದೀರಾ.
ಹಾಂ, ಜೋಡಿ 2 ಲಕ್ಷ ಹೇಳ್ತಾ ಇದ್ದೀರಿ.
ಓಕೆ, ಇದೊಂದು, ಆಮೇಲೆ ಇದೊಂದು ಹೋರಿ 2 ಲಕ್ಷ ಹೇಳ್ತಾರೆ.
ಹಾಂ, ಹ್ಞೂ ಸರ್. ಹ್ಞೂ,
ಅಣ್ಣ, ಫೈನಲ್ ಎಷ್ಟಾದ್ರೂ ಕೈ ಬಿಡ್ತೀರಾ ವ್ಯಾಪಾರ?
ನಾವು 1.75 ಕೊಡ್ತೀರಿ ಸರ್.
ಜೋಡಿ 1,70,000.
ಹಾಂ, 75,000 ಆದರೆ ಕೊಡ್ತೀರಿ ಸರ್.
ಓಕೆ, ಜೋಡಿ 1,70,000 ಆದ್ರೆ ಕೈ ಬಿಡ್ತಾರಂತೆ.
ಇದರಲ್ಲಿ ವ್ಯವಸಾಯನ ಮಾಡಿದ್ದೀರಿ.
ಫ್ರೆಂಡ್ಸ್, ಅಲ್ಲಿ ಒಂದು ಜೋಡಿ ತೋರಿಸಿದ್ದಾರೆ ಬಿತ್ತನೆ ಹೋರಿಗಳದು. ಆಮೇಲೆ ಈ ವ್ಯವಸಾಯಕ್ಕೆ ಬರ್ತಾವ ಅಂತ ಹೇಳ್ತಾ ಇದ್ದಾರೆ. ಏನ್ ಹೇಳ್ತಾರೆ ನನ್ನ ಜೋಡಿಯು?
ಇದು 1,80,000 ಹೇಳಿದಿರಿ ಸರ್.
1,80,000.
80,000.
ಹಲ್ಲು ಹಾಕ್ಯಾವ್ರಿ ಇವು?
ಇನ್ನೂ ಇಲ್ಲ ಸರ್, ಇನ್ನೂ ಅಲ್ಲಿ ಮಾಡಿಲ್ಲ.
ಇನ್ನೂ ಹಲ್ ಮಾಡಿಲ್ಲ. ಓಕೆ, ಗಳೆ ಎಲ್ಲ ರೂಢಿ ಮಾಡಿರಾ ಸರ್?
ಹಾಂ, ಮಾಡಿದ್ದೀರಿ ಸರ್.
ಎರಡು ಕಡೆ ಹೋಗ್ತಾವ?
ಹಾಂ, ಎರಡು ಕಡೆನೂ ಹೋಗ್ತಾರೆ ಸರ್.
ಎರಡು ಕಡೆ, ಆ ಕಡೆ ಈ ಕಡೆ, ರೈಟ್ ಲೆಫ್ಟ್ ಎರಡು ಕಡೆ ಕಟ್ಬೋದು.
ಹಾಂ, ರೈಟ್ ಲೆಫ್ಟು ಕೂಡ ಮಾಡ್ತಾರೆ ಸರ್.
ಓಕೆ, ಎರಡು ಕಡೆ ಬರುತ್ತಂತೆ. ಅಣ್ಣ, ಫೈನಲ್ ಎಷ್ಟಾದ್ರೂ ಕೈ ಬಿಡ್ತೀರಾ ಜೋಡಿ?
ನಾವು 1.75 ಹೇಳ್ತಾ ಇದ್ದೀರಿ, 60,000 ಆದರೆ ಕೊಡ್ತೀರಿ ಸರ್.
ಹಾಂ, 1.60ರ ತನಕ ಕೈ ಬಿಡ್ತೀರಾ?
1,60,000 ಆದರೆ ಕೊಡ್ತೀರಿ.
ಓಕೆ, 1,60,000 ಆದ್ರೆ ಕೈ ಬಿಡ್ತಾರಂತೆ. ಈ ತರ ಇದೆ ಎತ್ತುಗಳು, ಜೋಡಿ ಚೆನ್ನಾಗಿದೆ. ಕೊಂಬು, ಮಕ, ಕಾಲ್ಗಿಲೆಲ್ಲ ಸುದ್ದಾಗಿದೆ. ಅದ್ರ ಜೋಡಿ ಇದು.
ಶುದ್ಧವಾಗಿದೆ ಸರ್.
ಎರಡು ಜೋಡಿ 1,60,000 ಫೈನಲ್ ಬಿಡ್ತೀರಾ?
60,000 ಆದ್ರೆ ಬಿಡ್ತೀರಿ ಸರ್.
ಓಕೆ, ಇನ್ನೊಂದಿಷ್ಟು ಎತ್ತುಗಳಿದೆ ತಂದಿದ್ದಾರೆ ಇಲ್ಲಿ. ಘಾಟಿ ಸುಬ್ರಹ್ಮಣ್ಯ ಎತ್ತುಗಳ ಜಾತ್ರೆಯಲ್ಲಿ ಅಣ್ಣವ್ರು ಬಂದಿದ್ದಾರೆ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ ಸರ್. ರಾಮಾಂಜನಪ್ಪ ಅಂತ, ಕಾರಳ್ಳಿ, ದೇವನಹಳ್ಳಿ ತಾಲೂಕು ಕಾರಳ್ಳಿ.
ಓಕೆ, ಯಾವರು? ಓಕೆ, ಇಲ್ಲಿ ಘಾಟಿ ಸುಬ್ರಹ್ಮಣ್ಯ ಎತ್ತುಗಳ ಜಾತ್ರೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ನೀವು ಜಾತ್ರೆಯಲ್ಲಿ?
ನಾವು ನಮಗ್ ಬುದ್ಧಿ ಬಂದಾಗಿಂದ ಬರ್ತಾ ಇದ್ದೀವಿ, ಚಿಕ್ಕವರಿದ್ದಾಗಿಂದನೂ ಬರ್ತಾ ಇದ್ದೀವಿ ನಾವು.
ಓಕೆ, ಅಂದ್ರೆ ಚಿಕ್ಕವರಿದ್ದಾಗ್ಲಿಂದ ಬರ್ತಾ ಇರ್ತೀರಾ. ಈ ಎಲ್ಲ ಈ ಹೋದ ವರ್ಷಕ್ಕಿಂತ ಈ ವರ್ಷ ನಿಮ್ಗೆ ಜಾತ್ರೆ ಹೇಗೆ ಅನಿಸ್ತಾ ಇದೆ?
ಈ ವರ್ಷ ಜಾಸ್ತಿ ಜನ ದನ ಸೇರಿದೆ,
ಜಾಸ್ತಿ ಜನ ದನನೂ ಬಂದಿದೆ, ಜನರಲ್ಲೂ ಕೂಡ ರೈತರು ಕೂಡ ಬಂದಿದ್ದಾರೆ.
ಜನರು ಕೊಳ್ಳೋರು ಬಂದವ್ರೆ, ದನನೂ ಬಂದಿದೆ,
ಓಕೆ, ದೂರ ದೂರದಿಂದ ರೈತರು ಕೂಡ ಬಂದಿದ್ದಾರೆ, ದನಗಳು ಒಯ್ಯೋಕೆ ತಗೊಂಡು ಹೋಗಿ ಬಂದಿದ್ದಾರೆ.
ಬಂದಿದ್ದಾರೆ, ತಗೊಂಡೋಗಿ ಬಂದಿದ್ದಾರೆ.
ಓಕೆ, ಈ ಜೋಡಿ ಏನ್ ಹೇಳ್ತಾ ಇದ್ರೆ ವ್ಯಾಪಾರ?
1,80,000 ಹೇಳ್ತಾ ಇದ್ದೀವಿ.
1,80,000. ಓಕೆ, ಹಲ್ಲಾಗ ಏನಿದಾವ್ರಿ?
ನಾಲ್ಕಲ್ಲಾಗಿದೆ.
ನಾಲ್ಕಲ್ಲ ಹಾಕಿದ್ವಾ?
ಹಾ,
ಓಕೆ, ವ್ಯವಸಾಯ ಏನೋ ರೂಢಿ ಮಾಡೀರಾ?
ಎಲ್ಲ ಕೆಲಸ ಮಾಡ್ತವೆ, ಬಂಡಿ ಕೆಲಸ, ಆರು ಕೆಲಸ ಎಲ್ಲ ಮಾಡ್ತವೆ.
ಎಲ್ಲ ಕೆಲಸ ಹೋಗ್ತಾವ? ಓಕೆ, ಫೈನಲ್ ಎಷ್ಟಾದ್ರೂ ಕೈ ಬಿಡ್ತೀರಾ ವ್ಯಾಪಾರ?
ನಮ್ದು 1.60 ಆದ್ರೆ ಕೊಡ್ತೀವಿ,
1,60,000 ಕೈ ಬಿಡ್ತೀರಾ?
ಕೈ ಬಿಡಿ.
ಓಕೆ, 1,60,000 ಆದ್ರೆ ಈ ಜೋಡಿ ಬಿಡ್ತಾರಂತೆ. ಇದೊಂದು, ಆ ಕಡೆದೊಂದು, ಇದೊಂದು ಕರು ಇದೆ, ಏನ್ ಹೇಳ್ತಾರೆ ಕೇಳೋಣ. ಅಣ್ಣ, ಈ ಕರು ಎಷ್ಟು ವರ್ಷದೈತೆ?
ಆ ಕರು ಒಂದು ವರ್ಷದ್ದು.
ಒಂದ್ ವರ್ಷದೈತ್ರಿ.
ಹಾ,
ಓಕೆ, ಏನ್ ಹೇಳ್ತಾರಣ್ಣ ವ್ಯಾಪಾರ?
ಅವು ಜೋಡಿ ಇದೆ.
ಎರಡು ಜೋಡಿನಾ?
ಹಾ, ಎರಡು ಜೋಡಿ.
ಓಕೆ, ಇದೊಂದು ಜೋಡಿ ಅಂತೆ.
ಹಾ, ಅದು ಒಂದು ವರ್ಷದ್ದೆ.
ಇದು ಒಂದು ವರ್ಷದ ಆಯ್ತಾ? ಸೇಮ್ ಇದೆ, ಒಂದೊಂದು ವರ್ಷದ ಅದಕ್ಕೆ ಎರಡು ಕರುಗಳು.
ಹಾ, 80,000 ಹೇಳ್ತಾ ಇದ್ದೀವಿ.
ಏನ್ ಹೇಳ್ತಾರಣ್ಣ ವ್ಯಾಪಾರ ಕರುಗಳಿಗೆ? 80,000 ಜೋಡಿ.
ಹಾ, ಜೋಡಿ.
ಓಕೆ, ಜೋಡಿ 80,000 ಹೇಳ್ತಾರೆ. ಅಣ್ಣ ಫೈನಲ್ ಎಷ್ಟಾದ್ರೂ ಕೈ ಬಿಡ್ತೀರಾ?
ಒಂದು 70,000 ಆದ್ರೆ ಬಿಡ್ತೀವಿ, ಬಿಡ್ತೀವಿ.
70,000 ತನಕ ಬಿಡ್ತೀರಾ? ಓಕೆ ಫ್ರೆಂಡ್ಸ್, 70,000 ಆದ್ರೆ ಜೋಡಿ ಕರುಗಳು ಕೈ ಬಿಡ್ತಾರಂತೆ. ಈ ಜೋಡಿ ಏನು ಹಸು ಕರುಗಳ?
ಹಾ, ಹಸು ಕರುಗಳು
ಓಕೆ, ಇದು ಹೆಣ್ಣು ಹಸು ಕರುಗಳು. ಇದು ಏನ್ ಹೇಳ್ತಾರಣ್ಣ ವ್ಯಾಪಾರ ಇದಕ್ಕೆ?
ಇವು 65,000 ಹೇಳ್ತಾ ಇದ್ದೀರಿ.
62,000.
65,000
65,000 ಹೇಳ್ತಾ ಇದ್ದೀರಾ ಜೋಡಿ.
ಜೋಡಿ.
ಓಕೆ, ಇದೊಂದು 65,000 ಜೋಡಿ ಹೇಳ್ತಾರೆ. ಹಸು ಕರುಗಳು ಇದು. ಎಷ್ಟು ವರ್ಷದ ಅಣ್ಣ ಇವು?
ಇವು ಒಂದು ವರ್ಷದವು.
ಒಂದು ವರ್ಷದ ಅದಾವ? ಓಕೆ, ಒಂದು ವರ್ಷದ ಅದಂತೆ. ಅಣ್ಣ ಎಷ್ಟಾದ್ರೂ ಕೈ ಬಿಡ್ತೀರಾ ಫೈನಲ್ ವ್ಯಾಪಾರ?
ಒಂದು 58 ಬಂದ್ರೆ ಬಿಡ್ತೀವಿ, 55ರ ಮೇಲೆ
58ರ ತನಕ ಕೈ ಬಿಡ್ತೀರಾ? ಓಕೆ, 55ರ ಮೇಲೆ.
ಮೇಲೆ.
ಓಕೆ, 55ರ ಮೇಲೆ ಬಿಡ್ತಾರಂತೆ ಎರಡು ಜೋಡಿ ಹಸು ಕರುಗಳಿದು. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳಿ.
9901914431.
9901914431. ಓಕೆ ಫ್ರೆಂಡ್ಸ್, ಇಷ್ಟೆಲ್ಲ ಹಸು ಮತ್ತು ಕರುಗಳು ನಿಮ್ಗೆ ತೋರಿಸಿದ್ದೀನಿ. ಆಮೇಲೆ ಒಂದಿಷ್ಟು ಎತ್ತುಗಳು ಕೂಡ ಇವರಲ್ಲಿ ಇರುತ್ತೆ. ಅನ್ನೋರ ಹತ್ರ ನಂಬರ್ ಕೂಡ ಕೊಟ್ಟಿದ್ದೇನೆ, ಏನಾದ್ರು ತಗೊಳ್ಳೋ ಇಂಟ್ರೆಸ್ಟ್ ಇದ್ದರೆ ಕಾಲ್ ಮಾಡ್ಬೋದು.
ಕೆಂಪಟೋಲ್ ಕೊಡು.
ಫ್ರೆಂಡ್ಸ್, ಇಲ್ಲೊಂದಿಷ್ಟು ಊರುಗಳಿದೆ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಘಾಟಿ ಸುಬ್ರಹ್ಮಣ್ಯ.
ಅಣ್ಣ ನಮಸ್ಕಾರ. ನಮಸ್ಕಾರ, ನಾಗರಾಜು,
ನಿಮ್ಮ ಹೆಸರಣ್ಣ? ನಾಗರಾಜ್. ಯಾವ್ರಣ್ಣ ನಿಮ್ಮದು?
ಶೀಗೆಹಳ್ಳಿ.
ಓಕೆ. ಇಲ್ಲಿ ಘಾಟಿ ಸುಬ್ರಹ್ಮಣ್ಯ ಎತ್ತುಗಳ ಜಾತ್ರೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ನೀವು?
ನಾವು ಸುಮಾರು ವರ್ಷದಿಂದ ಬರ್ತಾ ಇದ್ದೀವಿ,
ಸುಮಾರು ವರ್ಷದಿಂದ ಬರ್ತಾ ಇದ್ದೀರಾ.
ನಾವು ಅಪ್ಪ ಅಷ್ಟದ ಹುಡುಗ ಇದ್ದು ನಾವೇ ಅವಾಗಿಂದ ಕರ್ಕೊಂಬರೋರು.
ಓಕೆ. ಹಾಂ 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 ಅಂದ್ರೆ ನೀವು ಚಿಕ್ಕವರಿರೋದ್ರಿಂದ ಅವಾಗ್ಲಿಂದ ಬರ್ತಾ ಇದ್ದೀರಾ.
ಇವನ ಅಪ್ಪ ಇಲ್ಲ, ನಾವೇ ಕಂಟಿನ್ಯೂ ಮಾಡಿದ್ದೀವಿ, ಕಂಟಿನ್ಯೂ ಮಾಡ್ತಾ ಇದ್ದೀವಿ, ಅದೇ ಕಂಟಿನ್ಯೂ ಮಾಡಿದ್ದೀವಿ.
ಓಕೆ ಓಕೆ, ಅದೇ ಕೆಲಸನೇ ನೀವು ಕಂಟಿನ್ಯೂ ಮಾಡ್ಕೊಂತ ಹೊಂಟಿದ್ದೀರಾ. ಓಕೆ, ಇದೆಲ್ಲ ಹಳಿ ಕರ್ತಳಿನ ಇದು?
ಇಲ್ಲಿ ಒಂದು ಇದು ಹಳ್ಳಿ ಕಾರ್ತಳಿ.
ಇದು ಎಷ್ಟು ವರ್ಷದವ್ರಿ? ಎಷ್ಟಲ್ಲಿ?
ಇದೆಲ್ಲ ಇನ್ನೂ ಅಲ್ಲಾಗಿಲ್ಲ, ಅಲ್ಲಾಗಿಲ್ಲ ಅದು.
ಇನ್ನೂ ಹಲ್ಲಾಗಿಲ್ಲ. ಅಂದ್ರೆ ಎಷ್ಟು ವರ್ಷದ ಅದಾವ್ರಿ?
ಅದೆಲ್ಲ ಒಂದು 18 ತಿಂಗಳು ಅಷ್ಟೇ.
1.5 ವರ್ಷದ ಅದಾವ್ರಿ. ಓಕೆ, ಕೆಲಸ ಏನಾರು ರೂಢಿ ಮಾಡಿದಿರಾ?
ಹಾಂ, ರೂಢಿ ಕೆಲಸ ಮಾಡಿದ್ದೀರಿ,
ಕೆಲಸ ಮಾಡಿದ್ದೀರಾ. ಬಂಡಿ ಗಿಂಡಿ ಎಲ್ಲ ಹೋಗ್ತಾವ್ರೆ?
ಓಹೋ, ಬಂಡಿ ಗಿಂಡಿ ಎಲ್ಲ ಹೊಡಿತದೆ.
ಓಕೆ, ವ್ಯಾಪಾರ ಏನು ಹೇಳ್ತಿದ್ದೀರಾ?
ಅದು 1.15 ಹೇಳ್ತಾ ಇದ್ದೀರಿ.
ಜೋಡಿನ?
ಜೋಡಿ ಜೋಡಿ 1,15,000 ಹೇಳ್ತಾ ಇದ್ದೀರಿ.
ಜೋಡಿ 1,15,000. ಓಕೆ, 1,15,000 ಹೇಳ್ತಾರೆ.
ಯಾಕಂದ್ರೆ ಇನ್ನೂ ಅಲ್ಲಿಲ್ಲಲ್ಲ, ಇನ್ನೂ ಅಲ್ಲಿಲ್ವಲ್ಲ, ಅದು ಅಲ್ಲಿಲ್ಲ.
ಇನ್ನೂ ಹಲ್ಲಿಲ್ಲ. ಓಕೆ, ಕೆಲಸಕ್ಕೆಲ್ಲ ಖಾತ್ರಿ ಇದೆ ಅಂತ ಹೇಳ್ತಾ ಇದ್ದಾರೆ.
ಕೆಲಸ ಮಾತ್ರ ಫೈನು.
1,15,000 ಫೈನಲ್ ಎಷ್ಟಾದ್ರೂ ಕೈ ಬಿಡ್ತೀರಣ್ಣ?
ಫೈನಲ್ ಆದರೆ 1, 1.5 ಬಿಡ್ತೀರಿ ಒಂದ್ರ ಮೇಲೆ.
ಒಂದ್ರ ಮೇಲೆ. ಓಕೆ, 1 ಲಕ್ಷದ ಮೇಲೆ ಕೈ ಬಿಡ್ತಾರಂತೆ. ಇನ್ನೊಂದು ಇಷ್ಟು ಊರುಗಳಿದೆ, ಏನು ಹೇಳ್ತಾರೆ ಕೇಳೋಣ.
ಈ ಕರ ಎರಡು ನಮ್ಮದು ಇದು.
ಇವೆರಡು ಜೋಡಿನಾ ಊರಿ?
ಇಲ್ಲ, ಇದು 120 ಇದು.
120ನಾ?
ಹ್ಞೂ,
ಇದು ಎಷ್ಟು ವರ್ಷ ಐತಣ್ಣ?
ಇದೆಲ್ಲ ಇನ್ನೂ ವರ್ಷ ಆಗಿಲ್ಲ, 9 ತಿಂಗಳಿದು.
9 ತಿಂಗಳದೈತೆ, ವರ್ಷದೊಳಗೈತೆ.
9 ತಿಂಗಳಿದು. ಹ್ಞೂ, 9 ತಿಂಗಳಿನ ಇದು.
ಏನು ಹೇಳ್ತೀರಾ ವ್ಯಾಪಾರ ಇದಕ್ಕೆ?
ಅದು 45 ಹೇಳ್ತಾ ಇದ್ದೀನಿ.
45,000.
ಹ್ಞೂ, ಅದೊಂದು 35, 36 ರೂಪಾಯಿಗೆ ಬಿಡ್ತೀವಿ ಅಷ್ಟು ಬಿಡ್ತೀರಿ.
ಎಷ್ಟಾದ್ರೂ ಕೈ ಬಿಡ್ತೀರಣ್ಣ? 35, 36 ತನಕ ಬಿಡ್ತೀರಾ?
45 ವ್ಯಾಪಾರ ಹೇಳ್ತೀರಿ, 35, 36 ಬಿಡ್ತೀರಿ ಬಿಡ್ತೀರಿ.
ಹ್ಞೂ ಹ್ಞೂ 35ರ ತನಕ ಫೈನಲ್ ಆಗಿ ಬಿಡ್ತೀರಾ? ಓಕೆ, 35,000 ಆದರೆ ಫೈನಲ್ ಆಗಿ ಬಿಡ್ತಾರಂತೆ.
ಹ್ಞೂ,
ಈ ಕರು ಅಣ್ಣ
ಇದು 30 ಹೇಳ್ತಾ ಇದ್ದೀರಿ.
ಇದು ಒಂದು ವರ್ಷದ ಒಳಗೆ ಐತಣ್ಣ?
ಇದು ವರ್ಷ ಒಳಗೆ, ಇದು ಅಲ್ಲಿಲ್ಲ ಇನ್ನು.
ಇನ್ನೂ ಅಲ್ಲಿಲ್ಲ, ಒಂದು ವರ್ಷದ ಕರು. ಈಗ
ಇದೊಂದು 25, 26 ಆದರೆ ಬಿಟ್ಬಿಡ್ತೀರಿ.
ಹೇಳೋದಣ್ಣ ವ್ಯಾಪಾರ?
ಈಗ 32 ಹೇಳ್ತಾ ಇದ್ದೀರಿ.
32 ಹೇಳ್ತೀರಾ, 25ರ ತನಕ ಕೈ ಬಿಡ್ತೀರಾ?
ಹಾಂ, 25 ಕೈ ಬಿಡ್ತೀರಿ.
ಓಕೆ, 25ರ ತನಕ ಕೈ ಬಿಡ್ತಾರಂತೆ. ಅವಣ
ಅವು ನಮ್ಮೂರವೇ.
ಹ್ಞೂ ಹ್ಞೂ ಇವೆರಡು ಜೋಡಿನಣ್ಣ?
ಇವೆರಡು ಜೋಡಿ ಇದು, ಎರಡು ಜೋಡಿ ಜೋಡಿ ಇದು.
ಎರಡು ಜೋಡಿ ಅದಾವ? ಓಕೆ, ಎಷ್ಟು ವರ್ಷದವಣ್ಣ ಎರಡು?
ಇದು ಇನ್ನು 9-9 ತಿಂಗಳು,
ಇವು ಒಂದು ವರ್ಷದ ಒಳಗೆ ಅದಾವ.
ವರ್ಷದ ಒಳಗಡೆ ಇದು ಎರಡು ಜೋಡಿನೇ.
ಓಕೆ, ಏನು ಹೇಳ್ತೀರಣ್ಣ ಜೋಡಿಗೆ ವ್ಯಾಪಾರ?
ಇದು 80 ಹೇಳ್ತಾ ಇದ್ದೀರಿ, 80,000 ಹೇಳ್ತಾ ಇದ್ದೀರಿ.
80,000 ಹೇಳ್ತಾ ಇದ್ದೀರಾ? ಓಕೆ, 80,000 ಹೇಳ್ತಾರೆ. ಈ ಥರ ಇದೆ ಊರುಗಳು, ಚೆನ್ನಾಗಿದೆ ಜೋಡಿ. ಮಾಸ ಕಲರ್ ಅಂತಾರಲ್ರಿ ಅದಕ್ಕೆ?
ಹಾಂ, ಮಾಸ ಕಲರ್, ರೂಪಾಯಿ ಕಲರ್, ರೂಪಾಯಿ ಬಣ್ಣ ಕಲರ್, ರೂಪಾಯಿ ಬಣ್ಣ ಕಲರ್ ಇದನ್ನು ನೀವು ಮಾಸ ಕಲರ್ ಅಂತೀರಿ, ನಾವು ರೂಪಾಯಿ ಬಣ್ಣ ಕಲರ್ ಅಂತೀರಿ.
ರೂಪಾಯಿ ಬಣ್ಣ ಕಲರ್ ಅಂತೀರ. ಓಕೆ ಓಕೆ, ಹಾಂ, ನಮ್ಮ ಕಡೆ ಮಾಸ ಅಂತಾರೆ, ರೂಪಾಯಿ ಬಣ್ಣ ಕಲರ್.
ಅಂದರೆ ಇನ್ನು ಬೀಜ ಹಾಕಿದ್ಮೇಲೆ ಸ್ವಲ್ಪ ಕಲರ್ ಸ್ವಲ್ಪ ಚೇಂಜ್ ಆಗ್ತೈತೆ.
ಹ್ಞೂ ಹ್ಞೂ ಚೇಂಜ್ ಆಗ್ತೈತೆ.
ಹಾಂ ಹಾಂ, ಗಿಡ ಮಾಡಿದ್ಮೇಲೆ ಸ್ವಲ್ಪ ವೈಟ್ ಬರ್ತೈತೆ, ಫುಲ್ ವೈಟ್ ಬರಲ್ಲ,
ಹೋಗ ಡುಬ್ಬದ ಗಿರಿ ಮೇಲೆ ಕಲರ್ ಹೊಡಿತೈತೆ. ಓಕೆ, ವೈಟ್ ವೈಟ್ ಬರ್ತದ. ಓಕೆ, ಹಾಂ, ಅದೇ ಸ್ವಲ್ಪ ಡಿಫ್ರೆಂಟ್ ಆಗುತ್ತೆ ಕಲರ್.
ಡಿಫ್ರೆಂಟ್ ಆಗುತ್ತೆ.
ಓಕೆ ಓಕೆ, ಸರಿ. ಫೈನಲ್ ವ್ಯಾಪಾರ ಏನು ಎಷ್ಟಾದ್ರೂ ಬಿಡ್ತೀರಾ?
ನಾವು 75 ಬಿಡ್ತೀವಿ, ಇದು ಬಿಡ್ತೀವಿ.
75ರ ತನಕ ಬಿಡ್ತೀರಾ? ಓಕೆ, 75,000 ಆದರೆ ಫೈನಲ್ ಆಗಿ ಬಿಡ್ತಾರಂತೆ.
ಹ್ಞೂ, ಇನ್ನೂ ಒಂದು 7 ತಿಂಗಳಷ್ಟೇ ಇದಕ್ಕೆ,
ಒಂದು ನಿಮಿಷ ಫ್ರೆಂಡ್ಸ್, ಈ ಕರು ಮನೆಯಲ್ಲಿ ಹುಟ್ಟಿದ್ದಂತೆ. ಇದು ಎಷ್ಟು ತಿಂಗಳದೈತಣ್ಣ?
7 ತಿಂಗಳು ಇನ್ನಷ್ಟೇ ಇದಕ್ಕೆ.
7 ತಿಂಗಳು, 7-8 ತಿಂಗಳದೈತೆ ಅಂತೆ.
ಅಣ್ಣ ಏನು ಹೇಳ್ತೀರಾ ವ್ಯಾಪಾರ?
ಇದು ಜೊತೆ ಮಾಡಿದ್ದೀರಿ ಎರಡನ್ನು.
ಎರಡು ಜೋಡಿನಾ?
ಹಾಂ, ಇದು ಮನೆ ಹುಟ್ಟಿದ್ದು, ಅವ್ನು ತಗೋ ಜೋಡಿ ಮಾಡಿದ್ದೀರಿ.
ಓಕೆ. ಹಾಂ ಹಾಂ. ಆದರೆ ಇದು ಮನೆಗೆ ಹುಟ್ಟಿರೋದು, ಇದನ್ನ ತಂದು ಇದಕ್ಕೆ ಜೋಡಿ ಮಾಡಿದ್ದೀರಾ.
ಇದು ಮನೆ ಬಿಟ್ಟೋದು ಜೋಡಿ ಮಾಡಿದ್ದೀರಿ.
ಓಕೆ. ಏನು ಹೇಳ್ತೀರಾ ಅಣ್ಣ ಜೋಡಿ ವ್ಯಾಪಾರ ಊರುಗಳು?
ಜೋಡಿ ವ್ಯಾಪಾರ 70 ಹೇಳ್ತಾ ಇದ್ದೀರಿ.
70 70 ಹೇಳ್ತಾ ಇದ್ದೀರಾ?
ಹೇಳ್ತಾ ಇದ್ದೀರಿ.
ಓಕೆ, 70 ಹೇಳ್ತಾರೆ.
ನೀವು ಸ್ವಲ್ಪ ಒಂದು 60 65 ಕೈ ಬಿಟ್ಬಿಡ್ತೀವಿ.
ಎಷ್ಟಾದ್ರೂ ಕೈ ಬಿಡ್ತೀರಣ್ಣ? 60ರ ತನಕ ಕೈ ಬಿಡ್ತೀರಾ?
ಬಿಡ್ತಾರೆ.
ಓಕೆ, 60,000 ಆದ್ರೆ ಕೈ ಬಿಡ್ತಾರಂತೆ.
ಹ್ಞೂ,
ಇನ್ನೊಂದಿಷ್ಟು ಎತ್ತುಗಳಿದೆ, ಏನು ಹೇಳ್ತಾರೆ? ಇವು ಎಷ್ಟಲ್ಲಿಗಾವ?
ಎರಡೆರಡಲ್ಲು ಎರಡಲ್ಲು, ಹ್ಞೂ, ಎರಡು ಸೇಮ್.
ಎರಡಲ್ಲು. ಎರಡು ಸೇಮಾ? ಕೆಲ್ಸಕ್ಕೆಲ್ಲ ಹೆಂಗವಣ?
ಕೆಲ್ಸಕ್ಕೂ ಚೆನ್ನಾಗೈತೆ.
ಚೆನ್ನಾಗದವಣ? ಬಂಡಿ ಗಿಂಡಿ ಏನಾರು ಕಟ್ಬೋದು?
ಓ, ಏನಾರು ಕೊಡ್ಬೋದು.
ಓಕೆ, ಎರಡು ಕಡೆ ಚೇಂಜ್ ಮಾಡಿ ಕಟ್ಬೋದಾ ಏನು ಒಪ್ಪಟ್ಟೆ ಹೋಗ್ತಾವ?
ಯಾವ ಕಡೆನ ಕಟ್ಟು, ಏನು ಅದೇನಿದೆ ಇಲ್ಲ, ಯಾವ ಕಡೆನ ಕಟ್ಬೋದು.
ಎರಡು ಕಡೆ ಹೋಗುತ್ತಾವ. ಓಕೆ.
ಇವಾಗ ನಮ್ಮ ಫಸ್ಟ್ ಹೇಳಿದ್ನಲ್ಲ ಅದು, ಅವು ಅಷ್ಟೇ, ನೀವು ಯಾವ ಕಡೆನ ಕಟ್ರಿ.
ಹಾಂ ಹಾಂ. ಎಲ್ಲ ಊರಿಗಳು ಎಲ್ಲ ಕಡೆ ಹೋಗುತ್ತೆ, ಎರಡು ಕಡೆ.
ಅದೇ ಇವು ಮಾತ್ರ ಕೆಲಸ ಕಟ್ಟಿಲ್ಲ.
ಹಾಂ ಹಾಂ ಹಾಂ.
ಆ ಲಾಸ್ಟ್ ಫಸ್ಟ್ ಹೇಳಿದ್ರಲ್ಲ, ಹಾಂ, ಅವು ನಮ್ಮ ಫಸ್ಟ್ ತೋರ್ಸಿ ದೊಡ್ಡವು, ನೀವು ಯಾವ ಕಡೆಗಾನ ಕಟ್ರಿ.
ಇದು ಸಣ್ಣ ಊರುಗಳು ಆಮದ್ ಬೇರೆ. ಓಕೆ. ಹಾಂ ಹಾಂ ಹಾಂ. ಏನು ಹೇಳ್ತೀರಾ ವ್ಯಾಪಾರ ಜೋಡಿ?
ಇದು 1.15 ಹೇಳ್ತಾ ಇದ್ದೀರಿ.
1,15,000 ಜೋಡಿನಾ?
15,000 ಜೋಡಿ.
ಓಕೆ, 1,15,000 ಹೇಳ್ತಾರೆ. ಊರುಗಳು ಚೆನ್ನಾಗಿದೆ. ಎರಡೆರಡಲ್ಲಿ ನಂತರ.
ಎರಡು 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 ಎರಡಲ್ಲೇ.
ಓಕೆ, ಫೈನಲ್ ಎಷ್ಟಾದ್ರೂ ಕೈ ಬಿಡ್ತೀರಾ ವ್ಯಾಪಾರ?
ಒಂದ್ರ ಮೇಲೆ ಒಂದ್ರ ಮೇಲೆ.
1 ಲಕ್ಷದ ಮೇಲೆ. ಓಕೆ, 1 ಲಕ್ಷದ ಮೇಲೆ ಎಷ್ಟಾದ್ರೂ ಕೊಟ್ಟರು ಬಿಡ್ತಾರಂತೆ. ಫ್ರೆಂಡ್ಸ್, ಇಷ್ಟೆಲ್ಲ ಎತ್ತುಗಳು ತೋರಿಸಿದ್ದಾರೆ ಅಣ್ಣವರು. ಈ ಥರ ಎತ್ತುಗಳು ಏನಾದ್ರು ಬೇಕಾದ್ರೆ ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಅಣ್ಣ, ನಿಮ್ಮ ಹೆಸರು?
ನಾಗರಾಜು.
ನಾಗರಾಜ್. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
9986738707.
9986738707. Okay friends, Ghati Subramanya ಎತ್ತುಗಳ ಜಾತ್ರೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಅಣ್ಣ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ. ಶ್ರೀರಾಮಪ್ಪ ಅಂತ.
ಓಕೆ, ಇಲ್ಲಿ ಘಾಟಿ ಸುಬ್ರಹ್ಮಣ್ಯ ಎತ್ತುಗಳ ಜಾತ್ರೆಯಲ್ಲಿ ಎರಡು ಜೋಡಿ ಎತ್ತುಗಳು ತಂದಿದ್ದೀರಣ್ಣ?
ಹಾಂ, ಎರಡು ಜೋಡಿ.
ಎರಡು ಜೋಡಿ ಐತಲ್ಲ?
ಎರಡು ಜೋಡಿ.
ಓಕೆ, ಇದೊಂದು ಜೋಡಿ, ಆಮೇಲೆ ಅದೊಂದು ಜೋಡಿ. ಅಣ್ಣ, ಈ ಜೋಡಿ ಎಷ್ಟಲ್ಲಿನಾಗ ಅಣ್ಣ?
ಇವು ಎರಡಲ್ಲು.
ಎರಡಲ್ಲೂ ಸೇಮ್ ಎರಡು?
ಎರಡು ಸೇಮ್.
ಓಕೆ
ವ್ಯವಸಾಯ ಮಾಡೋರು.
ಅಣ್ಣ, ಕೆಲ್ಸಕ್ಕೆ ಹೆಂಗ ಅಣ್ಣ ಅವು?
ಕೆಲ್ಸಕ್ಕೆಲ್ಲ ಮಂಡಿ ಗಿಂಡಿ ಎಲ್ಲಿ ಏಗ್ಲು ಗೀಗ್ಲು ಎಲ್ಲ ಅವೂನು
ಏನಾರ ಕಟ್ಬೋದು ಎಲ್ಲ, ಅವನು ಕಟ್ಬೋದು, ಇವನು ಕಟ್ಬೋದು.
ಎಲ್ಲ.
ಓಕೆ ಅಣ್ಣ, ಏನು ಹೇಳ್ತೀರಾ ವ್ಯಾಪಾರ?
ಇವು 1.75 ಹೇಳ್ತಾ 1,75,000.
1,75,000. ಓಕೆ, 1,75,000 ಹೇಳ್ತಾರೆ. ಅಣ್ಣ, ಎಷ್ಟಾದ್ರೂ ಕೈ ಬಿಡ್ತೀರಾ ಫೈನಲ್ ವ್ಯಾಪಾರ?
ಒಂದೂವರೆ, 1.50.
1.5 ಗಂಟೆ ಬಿಡ್ತೀರಾ? ಓಕೆ, 1.5 ಲಕ್ಷ ಆದ್ರೆ ಕೈ ಬಿಡ್ತಾರಂತೆ. ಈ ಜೋಡಿ ಒಂದಿಷ್ಟಿದೆ ಫ್ರೆಂಡ್ಸ್. ಈ ಜೋಡಿ ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ. ಕೊಂಬು, ಮಕ, ಕಾಲೆಲ್ಲ ಸುದ್ದಾಗಿದೆ. ಜೋಡಿ ಚೆನ್ನಾಗಿದೆ. ಇದು ಜೋಡಿ, ಇದು ಕೂಡ ಕೊಂಬು, ಮಕ, ಕಾಲೆಲ್ಲ ಸುದ್ದಾಗಿದೆ.
ಜೋಡಿ ಚೆನ್ನಾಗಿದೆ. ಈ ಜೋಡಿ ಎಷ್ಟಲ್ಲಿ ಅಣ್ಣ?
ಇವು ಆರಲ್ಲು.
ಆರಲ್ಲಿಗೆ ಬಂದವ, ಎರಡು ಸೇಮಾ?
ಸೇಮ್.
ಓಕೆ, ಕೆಲ್ಸಕ್ಕೆ ಹೆಂಗ ಅಣ್ಣ?
ಕೆಲ್ಸಕ್ಕೂ ಫುಲ್ಲು ಹೋಗೋದು.
ಎರಡು ಕಡೆ ಆದ್ರೆ ಕಟ್ಬೋದಾ?
ಯಾವ ಕಡೆ ಆದ್ರೂ ಕಟ್ಬೋದು.
ಎರಡು ಕಡೆ ಹೋಗ್ತಾವ?
ಎರಡು ಕಡೆ ಹೋಗ್ತಾವೆ.
ರೈಟ್ ಲೆಫ್ಟ್ ಎರಡು.
ಎರಡು ಲೈಟ್ ತಪ್ಪಟ್ಟೆ.
ಓಕೆ, ಏನು ಹೇಳ್ತಾರಣ್ಣ ವ್ಯಾಪಾರ?
ಇವು 4.5 ಲಕ್ಷ.
4.5 ಲಕ್ಷ.
ಹಾಂ,
ಓಕೆ, 4.5 ಲಕ್ಷ ಹೇಳ್ತಾರೆ. ಈ ಥರ ಇದೆ ಎತ್ತುಗಳು. ಅಣ್ಣ ಫೈನಲ್ ಎಷ್ಟಾದ್ರೂ ಕೈ ಬಿಡ್ತೀರಾ ವ್ಯಾಪಾರ?
ಎಲ್ಲ ಒಂದು ಇವು 10-20 ಕಡಿಮೆ ಅಷ್ಟೇ ಇವು.
ಓಕೆ, ಅಂದರೆ 4.30ರ ತನಕ ಬಿಡ್ತೀರಾ?
ಹಾಂ ಹಾಂ.
ಓಕೆ, 4,30,000 ಆದರೆ ಫೈನಲ್ ಆಗಿ ಬಿಡ್ತಾರಂತೆ. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳಿ.
97 41 40 92 06.
9741409206. ನಿಮ್ಮ ಹೆಸರು?
ಶ್ರೀರಾಮಪ್ಪ.
ಫ್ರೆಂಡ್ಸ್, ಘಾಟಿ ಸುಬ್ರಹ್ಮಣ್ಯ ಎತ್ತುಗಳ ಜಾತ್ರೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಫ್ರೆಂಡ್ಸ್, ಘಾಟಿ ಸುಬ್ರಹ್ಮಣ್ಯ ಎತ್ತುಗಳ ಜಾತ್ರೆಯಲ್ಲಿ ಈ ಥರ ಎತ್ತುಗಳೆಲ್ಲ ಬಂದಿರುತ್ತೆ. ಇಲ್ಲಿ ಅಣ್ಣವ್ರು ತಂದಿದ್ದಾರೆ. ಇಲ್ಲಿ ನೋಡಿ, ಈ ಥರ ಅಲಂಕಾರ ಮಾಡಿ ಶಾಮೀನ್ ಹಾಕಿ ಎಲ್ಲ ಪೆಂಡ್ಲು ಹೊಡೆದು ಕಟ್ಟಿರ್ತಾರೆ. ಏನು ಹೇಳ್ತಾರೆ ಕೇಳ. ಏನು ಹೇಳ್ತಾರೆ ವ್ಯಾಪಾರ?
3.80.
3,80,000.
ಹೌದು.
ಓಕೆ, 3,80,000 ಹೇಳ್ತಾರೆ. ಈ ಥರ ಇದೆ ಊರುಗಳು. ಎರಡು ಎರಡಲ್ಲಿ ಅಂದ್ರಲ್ಲ?
ಹಾಂ, ಎರಡದು.
ಓಕೆ, ಫೈನಲ್ ಎಷ್ಟಾರ ಫೈನಲ್ ಕೈ ಬಿಡ್ತೀರಣ್ಣ?
ಫೈನಲ್ 3.5 ಆದ್ರೆ ಕೊಡ್ತೀನಿ.
3.5 ತನಕ ಕೈ ಬಿಡ್ತೀರಾ? ಓಕೆ, ಫೈನಲ್ 3.5 ಲಕ್ಷ ಆದರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದಿಷ್ಟು ಹೋರಿಗಳಿದೆ, ಏನು ಹೇಳ್ತಾರೆ ಕೇಳೋಣ. ಈ ಜೋಡಿ ಏನು ಹೇಳ್ತೀರಣ್ಣ?
ಆ ಜೋಡಿ ಅವು 3.5 ಹೇಳ್ತೀನಿ.
ಇವು 3.5ನಾ? ಇವು ಎಷ್ಟಲ್ಲಿನಾಗ ಅವ್ರಿ?
ಅಲ್ಲಿಲ್ಲ.
ಇನ್ನೂ ಹಲ್ಲು ಹಾಕಿಲ್ಲ. ಓಕೆ, ಇನ್ನೂ ಹಲ್ಲು ಮಾಡಿಲ್ಲಂತೆ. 3.5 ಲಕ್ಷ ಹೇಳ್ತಾರೆ ಅಣ್ಣ. ಫೈನಲ್ ಎಷ್ಟಾದ್ರೂ ಕೈ ಬಿಡ್ತಾರೆ ಈ ಜೋಡಿ?
ಈ ಜೋಡಿ ಫೈನಲ್ 3.5 ಆದ್ರೆ ಅವು ಕೊಡೋದೆ.
3.5ನಾ? ಹೇಳೋದು ಅಷ್ಟೇ, ಕೊಡೋದು ಅಷ್ಟೇನಾ?
ಕೊಡೋದು ಅಷ್ಟೇ ಅವು.
ಓಕೆ, ಫೈನಲ್ 3.5 ಆಗಿ ಕೈ ಬಿಡ್ತಾರಂತೆ. ಫ್ರೆಂಡ್ಸ್, ಈ ಜೋಡಿ ಏನು ಹೇಳ್ತಾರೆ ಹೋರಿಗಳು ಕೇಳೋಣ. ಇವು ಎಷ್ಟಲ್ಲಿನಾಗ ಅಣ್ಣ?
ಇವು ಅಲ್ಲಿಲ್ಲ.
ಇನ್ನೂ ಹಲ್ ಮಾಡಿಲ್ಲ. ಓಕೆ, ಹಾಲಲ್ಲಿ ನಿಂದು.
ಹಾಂ,
ಓಕೆ, ಇನ್ನು ಹಾಲಲ್ಲಿನ ಕರುಗಳು ಇದು, ಇನ್ನೂ ಹಲ್ ಮಾಡಿಲ್ಲ. ಏನು ಹೇಳ್ತೀರಣ್ಣ ವ್ಯಾಪಾರ?
ಇವು 2.75 ಹೇಳ್ತಾ ಇದ್ದೀವಿ.
2,75,000. ಓಕೆ, 2,75,000 ಹೇಳ್ತಾರೆ. ಫೈನಲ್ ಎಷ್ಟಾದ್ರೂ ಕೈ ಬಿಡ್ತೀರಣ್ಣ?
ಇವು 2.5 ಆದ್ರೆ ಕೊಡ್ತೀನಿ.
2.5 ತನಕ ಕೈ ಬಿಡ್ತೀರಾ? ಓಕೆ, 2.5 ಲಕ್ಷ ಕೈ ಬಿಡ್ತಾರಂತೆ. 2,50,000 ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದು ಜೋಡಿ ಇದೆ, ಏನು ಹೇಳ್ತಾರೆ ಕೇಳೋಣ. ಇವು ಎಷ್ಟಲ್ಲಿ ನಾವು ಊರುಗಳು?
ಇವು ಅಲ್ಲಿಲ್ಲ.
ಇನ್ನೂ ಹಲ್ಲು ಹಾಕಿಲ್ಲ ಇವನು. ಓಕೆ, ಇವು ಕೂಡ ಇನ್ನೂ ಹಲ್ ಮಾಡಿಲ್ಲ. ಅಂದ್ರೆ ನಾವು ಷರತ್ತಿಗೋಸ್ಕರ ಒಯ್ಬೋದಾ?
ಹಾಂ
ಷರತ್ತು ಪ್ರೈಸ್ಗೋಸ್ಕರ ಒಯ್ಬೋದು, ವ್ಯವಸಾಯಕ್ಕೆ ಅಲ್ಲ.
ಹಾಂ, ಒಯ್ಬೋದು. ಆಗಲ್ಲ ಆಗಲ್ಲ.
ಓಕೆ ಅಣ್ಣ, ಫೈನಲ್ ಎಷ್ಟಾದ್ರೂ ಕೈ ಬಿಡ್ತೀರಾ ಇವು?
ಇವು ಫೈನಲ್ 5 ಲಕ್ಷ ಆದ್ರೆ ಕೊಡ್ತೀನಿ. 5 ಲಕ್ಷ ಆದ್ರೆ ಕೊಡ್ತೀನಿ.
5 ಲಕ್ಷ ಹೇಳೋದು ಎಷ್ಟು ಹೇಳಿದಿರಾ?
5.5.
5.5 ಹೇಳಿದಿರಾ? ಓಕೆ, 5.5 ಲಕ್ಷ ಹೇಳೋರೆ, 5 ಲಕ್ಷ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇಷ್ಟೆಲ್ಲ ಊರುಗಳು ತೋರಿಸಿದ್ದಾರೆ ಅಣ್ಣವರು. ಇವೆಲ್ಲ ನಿಮಗೆ ಪ್ರೈಸ್ ಊರುಗಳು ಇವು.
ಫೈನಲ್ ಆಗಿ 5 ಲಕ್ಷ ಕೊಡ್ತೀವಿ.
ಹೇಳ ಮಗನೇ.
ನಮ್ಮ ವ್ಯಾಪಾರಕ್ಕೆ ಬಂದವ್ರು ನೋಡು.
ಅಣ್ಣ, ನಿಮ್ಮ ಹೆಸರು?
ಮಂಜುನಾಥ್.
ಮಂಜುನಾಥ್. ನಿಮ್ಮ ಮೊಬೈಲ್ ನಂಬರ್?
8184069005.